ಅಣ್ಣ, ಗದ್ದೆಗೆ ಬಂದು ಕುತ್ಕೊಂಡಲ್ಲ ಅಣ್ಣ, ಇಲ್ಲೇ ಕುಂತು?
ಏನೇ ಇಲ್ಲ ಬಾಲೆ ರಾಮ, ಕುಂದ್ರ ಬಾ, ಇಲ್ಲೇ ಕುಂದಣಿ ಬಾ, ಏನಿಲ್ಲ, ಕುಂದ್ರ ಬಾ.
ಯಾಕೆ ಮಾರ್ರೆ, ಇಲ್ಲಿ ಬಂದು ಕುಂತಲ್ಲ ಅದಕ್ಕೆ?
ಏನಿಲ್ಲ ಮರೆ, ಮನ್ಯಾಗ ರೊಕ್ಕ ಕೊಟ್ಟಿದ್ರು ಒಂದು 5,000. ಇದು ನಾಳೆ ಮುಂಜಾನೆ ಹೋಗಿ ಅಲ್ಲಿ ಮದುವೆ ಐತಿ, ಮದುವೆ ಕೊಟ್ಟು ಬಾ ಅಂತ ಹೇಳ್ಯಾರ. ನಾನು ನೋಡಿದ್ರೆ ಹೊರಗಂತೂ ಹೋದ್ನಪ್ಪ, ದೋಸ್ತರು ಕಂಡ್ಬಿಟ್ರು.
ಹ್ಞೂ
ದೋಸ್ತರು ಕಂಡ್ರು, ಏನ್ಲೇ ಭಾಳ ಸಿಕ್ಬಿಟ್ಟಿಲೇ, ಹೋಗಂಬಾಲಿಯಪ್ಪ ಇಲ್ಲಿ ಕೆಲಸ ಐತಿ ಅಂತೇಳಿ ಕರ್ಕೊಂಡು ಹೋದ್ರು ಮರೆ.
ಹ್ಞೂ
ಕರ್ಕೊಂಡು ಹೋದ್ರು, ಅವನು ಭಾಳ ಸಿಕ್ಬಿಟ್ಟಿದ್ರ. ಮತ್ತೆ ಸಿಕ್ಕಿದ್ರು ನಾ ಏನು ಮಾಡೋಕೆ, ಏನಿಲ್ಲ ಬರ್ಲಿ ಚಾ ಕುಡಿಯಮ್ರ ಅಂತ ನಾ ಅಂದೆ.
ಹ್ಞೂ ಹ್ಞೂ
ಆ ಸಂಬಳ, ಏಯ್ ಅದೇ ಚಾ ಕುಡಿತಿಲ್ಲ ಮಗನ, ಹೋಗ ನಡಿ ಬೀರ್ ಕುಡಿಯೋಣ ಅಂತೇಳಿ ಕರ್ಕೊಂಡು ಹೋದ್ರ ಬುಸ್ಸ ಮಗ.
ಹಾಂ
ಕರ್ಕೊಂಡು ಹೋದ್ರು ನಾನೇನು ಮಾಡಿದ್ನೆ, ಹೋದ್ನೆ. ಏ ನನಗೆ ಒಲ್ಲೆಲೆ ಅಂತ ಕೇಳಿದ್ನಪ್ಪ.
ಹ್ಞೂ ಹ್ಞೂ
ಹೇಳಿದ್ನೆ, ಕೇಳಿಲ್ಲ ಮಕ್ಕಳು. ಏಯ್ ದೋಸ್ತರಿಗೆ ಬೆಲೆ ಇಲ್ಲ ಇಲ್ಲ ಅಂದ್ಬಿಟ್ರು ಕಾಡ್ರು.
ಹ್ಞೂ
ಏ ಎಲ್ಲೋ ಹಂಗೆಲ್ಲ ನಾ ಕುಡಿಯಂಗಿಲ್ಲ ಅಂತ ಹೇಳ್ದೆ, ಕೇಳಲ್ಲಪ್ಪ.
ಹ್ಞೂ
ಏ ಅದನ್ನೇ ಕೇಳಿ ಕೇಳ್ರಲ್ಲ ಅಂತೇಳಿ ಕುಡಿಸ್ಬಿಟ್ರಪ್ಪ ಅವನು.
ಹ್ಞೂ
ನಾನು ರುಚಿ ಹಚ್ಚಿದಂಗೆ ಆತು ಅವನು. ಏನು ಮಾಡ್ತಿ, ಅವಂದು ಸಬ್ಬು ಇವಂದು ಸಬ್ಬು ಅಲ್ಲಿ ಸಬ್ಬು ಇಲ್ಲಿ ಸಬ್ಬು ಅಂತೇಳಿ ಅವನು ಎರಡು ಮೂರು ಕ್ವಾರ್ಟರ್ ಕುಡಿಸ್ಬಿಟ್ರಪ್ಪ ಅವನು ಬೀರ್ನ.
ಹ್ಞೂ
ಕುಡಿಸಿದ್ರು ಅವನು. ಬರತ್ನೆ ನಡ್ಕಂತ ಬರಕತ್ತೀನಿ.
ಹ್ಞೂ
ಏನಂದ್ರೆ ಯಾರು ಕೂಡ ಜಗಳ ತಕೊಂಬಂದು ನೀವು ಯಾರನ್ನ ಬಡ್ದು ನೀವು ನನಗೆ ಗೊತ್ತಿಲ್ಲ.
ಹಾಂ
ಬಂದು ಮನೆಗೆ ಮಕ್ಕಂಡೆ, ಬಂದು ಮನೆಗೆ ಮಕ್ಕಂಡ್ರೆ ಮುಂಜಾನೆ ಎದ್ದು ನೋಡ್ತ್ನು,
ಹಾಂ ಹ್ಞೂ
ಯಾರ್ಯಾರು ಬಡ್ದು ನನಗೆ ಗೊತ್ತಿಲ್ಲಪ್ಪ.
ಹಾಂ
ಅದ್ರ ಸಲ ಸುಮ್ಮನೆ ಯಾಕೆ ಬೇಕಪ್ಪ ಅಂತೇಳಿ ಸುಮ್ಮನೆ ಬಂದು ಇಲ್ಲಿ ಕುಂತ್ಕೊಂಡು ನೀನು ಒಳ್ಳೆ.
ಹ್ಞೂ.
ಮತ್ತೆ ಏನು ಲೇಪ ಮಧ್ಯಾಗ ಬಂದು ಬಡ್ದು ಗಿಡಿದ್ರೆ ಏನು ಮಾಡ್ತೀಯಪ್ಪ ನನಗೆ?
ಅಯ್ಯೋ ಬೋಸಡಿಕೆ, ನಿಮ್ಮಂತೆ ಗೇಸ್ ಮಂದಿ ನಿಂತಾರ ಓಡಲ್ಲಿ, ಕಾಯ್ಕೊಂಡು ಕುಂತಾರ ಓಡ ಯಾರು?
ಹ್ಞೂ, ಏನು ಕೂಡ ಬಂದ ಬಿಟ್ರೆ ಅಲ್ಲಿ ಅವ್ರು.
ಯಾರೇನಪ್ಪ ಬಂದಾರ ಓಡ್ರಿ ಅಂತ ಮಾತಾಡ್ಕಂತ.
ಅಯ್ಯೋ, ಏನು ಎದಕ್ಕೆ ಬಂದ್ರ ಅಲ್ಲಿ? ಹೋಗ ನಡಿಲಿಯಪ್ಪ, ಹೋಗ ನಡಿ.